Welcome back. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಪ್ರಧಾನಿ ಮೋದಿ ಅವರ ಆಗಮನ ಸೇರಿದಂತೆ ಹಲವು ಅಧಿಕಾರಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಬರ್ತಾ ಇರುವ ಹಿನ್ನೆಲೆ ಅಲ್ಲಿ ಯಾವ ರೀತಿ ಈಗ ವಾತಾವರಣ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಸಾಲುಗಟ್ಟಿ ವಾಹನಗಳು ನಿಂತಿದೆ, ಒಬ್ಬೊಬ್ಬರೇ ದೌಡಾಯಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಕೂಡ ಸಿವಿಲ್ ಆಸ್ಪತ್ರೆಗೆ ಈಗ ಭೇಟಿಯನ್ನ ನೀಡಿದ್ದಾರೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಟನೆಯಲ್ಲಿ ಗಾಯಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆ ಆಸ್ಪತ್ರೆಗಳಿಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ನೀಡುವಂತಹ ಕೆಲಸ ಕೂಡ ಆಗುತ್ತೆ. ಸೊ ಆ ದೃಶ್ಯಗಳನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ತಾವು Republic Kannada ಸ್ಕ್ರೀನ್ ಮೇಲೆ ಈಗ ಗಮನಿಸ್ತಾ ಇದ್ದೀರಿ. ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ಮೋದಿ ಅವರ ಆಗಮನ. ಆಸ್ಪತ್ರೆಯ ಒಳಗಡೆ ಅವರು ಎಂಟ್ರಿ ಕೊಡ್ತಾ ಇರೋ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಪ್ರಧಾನಿ ಮೋದಿ ಅವರು ಈಗಷ್ಟೇ ಆಗಮಿಸಿದ್ದಾರೆ. ಅವರಿಗೆ ಹಲವು ಅಧಿಕಾರಿಗಳು ಸಾಥ್ ನೀಡ್ತಾ ಇರುವಂತಹದ್ದು. ಪ್ರಧಾನಿ ಮೋದಿ ಅವರ ಆಗಮನ ಆಗಿರುವಂತಹ ಈಗ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ.
ಪ್ರಧಾನಿ ಮೋದಿ ಸ್ಥಳಕ್ಕೆ ಆಗಮಿಸಿದ್ದಾರೆ. ಘಟನಾ ಸ್ಥಳ ನೋಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಇದೆ ಅದು, ಆ ರಮೇಶ್ ಅವರನ್ನ ಅಡ್ಮಿಟ್ ಮಾಡಿರುವಂತಹ ಆಸ್ಪತ್ರೆ, ಆ ಆಸ್ಪತ್ರೆಗೂ ಕೂಡ ಆಗಮಿಸಿದ್ದಾರೆ. ಇನ್ನೇನು ಆ ವ್ಯಕ್ತಿ ಏನ್ ಹೇಳ್ತಾರೆ, ತಾವು ಕಡೆಯ ಕ್ಷಣಗಳಲ್ಲಿ, ಆ ವಿಮಾನ ದುರಂತದ ಕಡೆಯ ಕ್ಷಣಗಳಲ್ಲಿ ಏನು ಘಟಿಸ್ತು ಅನ್ನೋವಂಥದ್ದು ಏನಾದರೂ ಹೇಳ್ತಾರಾ? ಅವರ ಅನುಭವ ಏನಿತ್ತು ಅನ್ನೋದನ್ನ ಹೇಳ್ತಾರಾ? ಏನು ಕಾರಣ ಇರಬಹುದು ಇಂಥದ್ದೊಂದು ವಿಮಾನ ದುರಂತಕ್ಕೆ ಅನ್ನೋದು ಇದರಿಂದಲಾದ್ರೂ ಗೊತ್ತಾಗತ್ತಾ ಏನು ಅಂತ ಇನ್ನಷ್ಟೇ ನೋಡ್ಬೇಕಾಗಿದೆ. ಒಟ್ಟಾರೆ ಅಹಮದಾಬಾದ್ನ ಆ ದುರಂತ ನಡೆದ ಸ್ಥಳಕ್ಕೆ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಹಾಗೇನೆ ರಮೇಶ್ ದುರಂತದಲ್ಲಿ ಬದುಕುಳಿದ ಮ್ಯಾಜಿಕಲ್ ಸರ್ವೈವರ್ ಅವರನ್ನ ಅಡ್ಮಿಟ್ ಮಾಡಿರ್ತಕ್ಕಂಥ ಒಂದು ಆಸ್ಪತ್ರೆ ಏನಿದೆ ಅದಕ್ಕೂ ಕೂಡ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ನಡೆದಿರ್ತಕ್ಕಂಥ ಈ ದುರಂತ ಘಟನಾ ಸ್ಥಳಕ್ಕೆ ಪ್ರಧಾನಿ ಭೇಟಿ. ಹಾಗೇನೆ ಮ್ಯಾಜಿಕಲ್ ಸರ್ವೈವರ್ ಯಾರಿದ್ದಾರೆ ಅವರನ್ನು ಕೂಡ ಭೇಟಿ ಮಾಡಿ ಮಾತನಾಡಿಸ್ತಾ ಇದ್ದಾರೆ. ಇಂಥದೊಂದು ದುರಂತ ಸಂಭವಿಸಬಾರದಿತ್ತು, ಆದರೆ ಸಂಭವಿಸಿದೆ. ಇದನ್ನ ತಡೆಯುವ ಮುನ್ನೆಚ್ಚರಿಕೆ ಕೈಗೊಳ್ಳುವ ಸಾಧ್ಯತೆಗಳು ಇದ್ವಾ? ಯಾಕೆ ಇಂಥ ದುರಂತ ನಡೀತು? ಏರ್ ಇಂಡಿಯಾದ ನಿರ್ಲಕ್ಷ್ಯದಿಂದಾಗಿ ಇಂಥ ದುರಂತ ನಡೀತಾ, ಅಥವಾ ಬೇರೆ ಏನಾದರೂ ತಾಂತ್ರಿಕ ಸಮಸ್ಯೆ ಇತ್ತಾ, ಅಥವಾ ನಿನ್ನೆ ವಾಯುಸೇನಾ ಅಧಿಕಾರಿಯೊಬ್ಬರು ಸ್ಯಾಬಟೇಜ್ ಡೌಟ್ ಇದೆ ಅಂತ ಹೇಳ್ತಾ ಇದ್ರು, ಅಥವಾ ಯಾರಾದರೂ ಬೇಕಂತ ಮಾಡಿದ್ದ ಇದು ಏನು ಅನ್ನೋದನ್ನ ತನಿಖೆಯ ಮುಖಾಂತರವಷ್ಟೇ ತಿಳ್ಕೊಳ್ಳೋಕೆ ಸಾಧ್ಯ. ಇದು ಟೆಕ್ನಿಕಲ್ ವಿಚಾರಗಳು ಜಾಸ್ತಿ ಇರುತ್ತೆ, ಅದರಿಂದ ಬರೀ ಊಹೆಯಲ್ಲಿ ಏನನ್ನೂ ಹೇಳಕ್ಕಾಗಲ್ಲ. ಇದು ಪರಿಶೀಲನೆಯ ನಂತರದಲ್ಲಿ, ತನಿಖೆಯ ನಂತರದಲ್ಲಿ, ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬಂದ ನಂತರದಲ್ಲಿ ಅಷ್ಟೇ ಗೊತ್ತಾಗೋದಕ್ಕೆ ಸಾಧ್ಯ ಏನು ನಡೆದಿದೆ, ಇಡೀ ದುರಂತ ಯಾಕಾಯ್ತು ಅನ್ನುವಂಥದ್ದು. ನಿನ್ನೆ ಏವಿಯೇಷನ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ರು, ಯೂಶುವಲಿ ಲ್ಯಾಂಡಿಂಗ್ ಆಗುವಾಗ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ, ಆದರೆ ಟೇಕ್ ಆಫ್ ಆಗುವಾಗ ಈ ರೀತಿ ಆಗಿರುವಂಥ ದುರಂತ ಬಹಳ ಬಹಳ ಕಡಿಮೆ ಅಂತ. ಇಡೀ ಚಿತ್ರಣವನ್ನ ನೀವು ನಮ್ಮ ತೆರೆ ಮೇಲೆ ನೋಡ್ತಾ ಇದ್ದೀರಾ ವೀಕ್ಷಕರೇ, ಇಡೀ ದುರಂತದ ಸಮಗ್ರ ಚಿತ್ರಣ ಇದು. ಮೋದಿ ಈಗ ಆ ಸಿವಿಲ್ ಆಸ್ಪತ್ರೆಗೆ ಭೇಟಿ ನೀಡಿರ್ತಕ್ಕಂಥ ದೃಶ್ಯಗಳು, ಅವ್ರ ಜೊತೆ ಸಾಕಷ್ಟು ಜನ ಅಧಿಕಾರಿಗಳು ಹಾಗೇನೆ ಅವರ ರಕ್ಷಣಾ ದಳ ಕೂಡ ಇದೆ.
ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಪ್ರಧಾನಿ ಮೋದಿ ಅವರು ಘಟನೆ ನಡೆದಂತಹ ಸ್ಥಳಕ್ಕೆ, ಸಿವಿಲ್ ಆಸ್ಪತ್ರೆ ಇಲ್ಲಿದ್ದಾರೆ ಈಗ ಪ್ರಧಾನಿ ಮೋದಿ ಅವರು. ಅವರ ಜೊತೆಗೆ ಗುಜರಾತ್ನ ಮುಖ್ಯಮಂತ್ರಿ ಸಾಥ್ ನೀಡಿದ್ದಾರೆ. ಇನ್ನುಳಿದ ಅಧಿಕಾರಿಗಳು ಕೂಡ ಅವರ ಜೊತೆಗೆ ಇದ್ದಾರೆ. ಆ ಘಟನೆ ನಡೆದಂತಹ ಸ್ಥಳಕ್ಕೆ ಪ್ರಧಾನಿ ಮೋದಿ ಅವರೀಗ ಧಾವಿಸ್ತಾ ಇರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಆಸ್ಪತ್ರೆಯ ಕಟ್ಟಡದ ಮೇಲೆ ವಿಮಾನ ಪತನಗೊಂಡಿತ್ತು. ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿ ಎಷ್ಟೆಲ್ಲ ಅವಾಂತರಗಳಾಯಿತು ಅನ್ನೋದನ್ನ ತಾವು ನೋಡಿದ್ದೀರಿ. ಪ್ರಧಾನಿ ಮೋದಿ ಅವರು ಆ ಘಟನಾ ಸ್ಥಳಕ್ಕೆ ಈಗಾಗಲೇ ಆಗಮಿಸಿದ್ದಾರೆ.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಆ, ತಜ್ಞರಾದಂಥ ಗಿರೀಶ್ ಲಿಂಗಣ್ಣ ಅವರಿದ್ದಾರೆ. ಈ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಅವ್ರು ನಮಗೆ ತಿಳಿಸ್ಕೊಡ್ತಾರೆ, ತಾಂತ್ರಿಕ ವಿಚಾರಗಳು, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನ ಕೂಡ ತಿಳಿಸ್ಕೊಡ್ತಾರೆ. ನಮಸ್ಕಾರ ಗಿರೀಶ್ ಲಿಂಗಣ್ಣ ಅವರೇ, welcome to the show.
ನಮಸ್ಕಾರ ಮೇಡಮ್.
ಈ ಇಡೀ ಒಂದು ದುರಂತವನ್ನ ಗಮನಿಸಿದ್ರೆ ಇನ್ನೂ ಕೂಡ ಭಾರತ ಶಾಕ್ನಿಂದ ಹೊರಗೆ ಬಂದಿಲ್ಲ, ಬರಕ್ಕಾಗಲ್ಲ ಅಂಥದ್ದೊಂದು ದುರಂತ ನಡೆದು ಹೋಯ್ತು. ಅಂಡ್ ಲೋನ್ ಸರ್ವೈವಲ್ ಸರ್ವೈವರ್ ಒಬ್ಬ ಸರ್ವೈವರ್ ಇದ್ದಾರೆ ಕೂಡ. ಏನ್ ಆಗಿರ್ಬೋದು ಅಂತ ಅನ್ಸುತ್ತೆ, ಏನ್ ಕಾರಣ ಅಂತ ಅನ್ಸುತ್ತೆ ಸಾಮಾನ್ಯವಾಗಿ?
ಸಿ, ಇನಿಷಿಯಲಿ ಆ ವಿಡಿಯೋಸ್ ನೋಡಿದ್ರೆ thrust, pilot loses the thrust. Thrust ಅಂದರೆ ಏನಂದರೆ ಅದು ಫೋರ್ಸ್, ಅದು ಅದು ಏರೋಪ್ಲೇನ್ನ ಮೂವ್ ಮಾಡೋವಂಥ ಫೋರ್ಸ್. ಆ ಥ್ರಸ್ಟ್ ಉತ್ಪತ್ತಿ ಆಗೋದು ಯೂಶಲಿ ಈ ಇಂಜಿನ್ಸಿಂದ, ಎರಡು ಇಂಜಿನಿಂದ.
ಓಕೆ. ಹ್ಮ್
ಸೊ ಆ ಥ್ರಸ್ಟ್ ಇರಲಿಲ್ಲ ಅವನಿಗೆ ತಗೊಳ್ಳೋ ತಗೊಂಡೋಗೋಕ್ಕೆ ಮೇಲ್ಗಡೆ, ಅದು ಕಾಣುತ್ತೆ ವಿಡಿಯೋದಲ್ಲಿ.
ಹ್ಮ್ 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 ಓಕೆ.
ಏನಕ್ಕೆ ಥ್ರಸ್ಟ್ ಪ್ರಾಬ್ಲಮ್ ಆಗಿರ್ಬೋದು ಅಂದರೆ ಒಂದು ಇಂಜಿನ್ ಪ್ರಾಬ್ಲಮ್ ಆಗಿರ್ಬೋದು.
ಹ್ಮ್
ಇಂಜಿನ್ ಹೆಂಗೆ ಪ್ರಾಬ್ಲಮ್ ಆಗಿರ್ಬೋದು? ಬರ್ಡ್ ಹಿಟ್ ಆಯಿತಾ ಗೊತ್ತಿಲ್ಲ.
ಓಕೆ. ಹಾಂ
ಯಾಕಂದರೆ bird hits are because Ahmedabad is known for this birds, ಅದು ಭಾಳ ಫೇಮಸ್ ಬರ್ಡ್ ಹಿಟ್ಸ್ಗೆ.
ಬರ್ರಿ. ಹಾಂ
ಸೊ ಆ ಥರ ಬರ್ಡ್ ಹಿಟ್ಸ್ ಆಗಿ ಅವನು ಆ ಥ್ರಸ್ಟ್ ಸಿಗದೇನೆ ಸಡನ್ನಾಗಿ ಏನಾರ ಲ್ಯಾಂಡ್ ಮಾಡೋಕ್ಕೆ ಏನಾರು ಟ್ರೈ ಮಾಡಿದ್ನ, ಇಲ್ಲ ಅಂದರೆ ಆ ಸ್ಪೀಡ್ ಏನಾರು ಮೇಂಟೈನ್ ಮಾಡೋಕ್ಕೆ ಆ ನೋಸ್ನ ಸಡನ್ನಾಗಿ ಟ ಮೇಲೆ ಎತ್ತದ್ನ, ಎತ್ತಿದಾಗ ಆ ಒಂದು ವೀಲ್ ಇರುತ್ತಲ್ಲ ಲ್ಯಾಂಡಿಂಗ್ ಗೇರು, ಅದು ಹೋಗಿ ಆ ಬಿಲ್ಡಿಂಗಿಗೆ ಹೊಡಿತಾ, ಹಾಸ್ಪಿಟ್ಲ್ ಬಿಲ್ಡಿಂಗಿಗೆ ಹೊಡಿತು.
ಹ್ಞೂ ಹ್ಞೂ
ಅದು ಹೊಡೆದಿರೋದು ಫುಲ್ ಏರೋಪ್ಲೇನ್ ಅಲ್ಲ, ಆ ಆ ಒಂದು ಪೋರ್ಷನ್ ಆ ಲ್ಯಾಂಡಿಂಗ್ ಗೇರ್ ಹೋಗಿ ಆ ಬಿಲ್ಡಿಂಗಿಗೆ ಹೊಡೆದಿದೆ. ಸೊ ಆ ಹೊಡೆದ ತಕ್ಷಣ ಬಿಲ್ಡಿಂಗು ಡ್ಯಾಮೇಜ್ ಆಯಿತು. ಆ ಇಂಪ್ಯಾಕ್ಟಿಗೆ ಆ ಫ್ಯೂಯಲ್ ಇರುತ್ತಲ್ಲ, ಜೆಟ್ ಫ್ಯೂಯಲ್ಲು, ಅದು ಹತ್ಕೊಂಡ್ಬಿಡುತ್ತೆ.
ಓಕೆ,
ಸೊ ಈ ಥರ ಆಗಿರೋ ಚಾನ್ಸಸ್ ಇದೇ ನಿಖರ ಅಂತ ಯಾರೂ ಹೇಳೋಕ್ಕಾಗಲ್ಲ, but these are the things we can decide.
ಹೇಳೋಕ್ಕಾಗಲ್ಲ.
So ಇಲ್ಲಿ ಒಂದು ತಪ್ಪು ನಮ್ಮ ಏವಿಯೇಷನ್ನು ಆಗಲಿ, ಡಿ ಜಿ ಸಿ ಎ ಆಗಲಿ, ನಮ್ಮ ಸರ್ಕಾರದವರು ಮಾಡ್ತಾರೆ. ಏನಂದರೆ ನೀವು ಹದಿಮೂರು ಕಿಲೋಮೀಟ್ರ್ ಸುತ್ತಮುತ್ತಲ ಯಾವುದೇ ವಿಧವಾದ ಹೈ ರೈಸ್ ಬಿಲ್ಡಿಂಗ್ ಇರಬಾರ್ದು, ಯಾವುದೇ ವಿಧವಾದ ಹೈ ರೈಸಿಂಗ್ ಬಿಲ್ಡಿಂಗ್ ಇರಬಾರ್ದು. ನೀವು ಬ್ಯಾಂಗ್ಳೂರು ಏರ್ಪೋರ್ಟ್ ನೋಡಿ, ಸುತ್ತಮುತ್ತಲ ಹದಿಮೂರು ಕಿಲೋಮೀಟ್ರ್ ಏನೂ ಇರಲ್ಲ. ಸೊ ಈ ಥರ ಸೇಫ್ಟಿ ಏರ್ಪೋರ್ಟ್ಸ್ ಅಂತ ತಗೊಂಡ್ರೆ ಇಂಡಿಯಾದಲ್ಲಿ ಇವತ್ತು ಕೊಚಿನ್ ಇದೆ, ಹೈದ್ರಾಬಾದ್ ಇದೆ, ಬ್ಯಾಂಗ್ಳೂರ್ ಇದೆ. ಅದು ಬಿಟ್ಟರೆ ನೀವು ಯಾವ ಏರ್ಪೋರ್ಟ್ಗೆ ಹೋಗಿ ನೋಡಿದ್ರು ಸುತ್ತ ಹೋಟ್ಲುಗಳು, ಇಲ್ಲ ಸುತ್ತ ಈಟಬಲ್ಸು, ಇಲ್ಲ ಸುತ್ತ ಇದ್ಲು. ಸೊ ಏನಾಗುತ್ತೆ ಅಂದರೆ ಇಂಥ ಸಿಚುಯೇಷನ್ಸಲ್ಲಿ ಮೇಜರ್ ಆಕ್ಸಿಡೆಂಟ್ಸ್ ಆಗುತ್ತೆ. ಇವತ್ತು ಆ ಬಿಲ್ಡಿಂಗ್ ಇಲ್ಲದೆ ಹೋಗಿದ್ದಿದ್ರೆ, ಅದು ಖಾಲಿ ಜಾಗ ಇದ್ದಿದ್ರೆ probably he would have glided down safely, ಗ್ಲೈಡಾರು ಆಗ್ತಿದ್ದ ಕೆಳಗಡೆ.
safely land ಆಗ್ತಿತ್ತೇನೋ.
ಸೊ ಇದು ಸರ್ಕಾರದವರು, ಇದು ಬಾಂಬೆ ಹೈಕೋರ್ಟ್ ರೂಲಿಂಗ್.